ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೆ, chocolate ಕುರಿತು ಮೊದಲ ಭಾಗದಲ್ಲಿ ಮೈದಾ ಹಿಟ್ಟು ಹೇಗೆ ಬಳಸಲಾಗುತ್ತೆ ಅಂತ ನೋಡ್ಕೊಂಡ್ವಿ. ಅದರ ಮುಂದಿನ ಭಾಗವಾಗಿ ಸಕ್ಕರೆ ಹಾಗೂ ದಾಲ್ಡಾದ ಉತ್ಪಾದನೆಗಳ ಕುರಿತು ಚಿಂತನೆ ಮಾಡಲಾಗಿದ್ದು, ಇವುಗಳ ಬಳಕೆಯ ಜೊತೆಗೆ ಅಂದರೆ 4% ಜಿರಳೆಗಳು ಕೂಡ ಸೇರಿಕೊಂಡು ಚಾಕ್ಲೇಟ್ಗಳನ್ನು ತಯಾರಿಸಲಾಗುತ್ತಿದೆ. ಈ ವಿಡಿಯೋದಲ್ಲಿ ಅದರ ವಿವರವನ್ನು ತಿಳಿದುಕೊಳ್ಳೋಣ ಬನ್ನಿ. ಅತ್ಯಂತ ಹೆಚ್ಚು ರಸಗೊಬ್ಬರ ಹಾಗೂ ರಾಸಾಯನಿಕಗಳನ್ನು ಬಳಸಿ ಬೆಳೆಸಿದ ಕಬ್ಬನ್ನು ಸಕ್ಕರೆ ಕಾರ್ಖಾನೆಗೆ ಸರಬರಾಜು ಮಾಡಲಾಗ್ತಾ ಇದೆ. ದೇಹಕ್ಕೆ ಹಾನಿಕಾರಕವಾದ ಗಂಧಕವನ್ನು ಬೆರೆಸಲಾಗ್ತಾ ಇದೆ. ರಸದಲ್ಲಿ ಕಲ್ಲಿನ ಅಂಶವನ್ನು ಸಾವಯವ ಅಲ್ಲದ ವಸ್ತುಗಳನ್ನು ಬೇರ್ಪಡಿಸಲು ಹಾಗೂ ಸಕ್ಕರೆ ಹರಳು ರೂಪವನ್ನು ಪಡೆದು ಪಳಪಳ ಹೊಳೆಯಲು ಗಂಧಕವನ್ನು ಬಳಸಲಾಗ್ತಾ ಇದೆ. ರಸದಲ್ಲಿ 20 ppmಗಿಂತಲೂ ಹೆಚ್ಚಿನ ಗಂಧಕ ಸೇರಿದ್ದಲ್ಲಿ ಮಾನವನ ದೇಹಕ್ಕೆ ಅಪಾಯಕಾರಿಯಾಗಿರುತ್ತದೆ. ಅದು ರಾಸಾಯನಿಕ ಕ್ರಿಯೆ ಹೊಂದಿ ಕ್ಯಾಲ್ಸಿಯಂ ಆಕ್ಸೈಡ್ ಆಗುತ್ತದೆ. ಕೆಲವೊಂದು ಕಡೆ ಕ್ಯಾಲ್ಸಿಯಂ ಕಾರ್ಬೊನೇಟ್ ಆಗಿ ಪರಿವರ್ತನೆ ಸಹ ಗೊಳ್ಳುತ್ತದೆ. ಇಂತಹ ಗಂಧಕಯುಕ್ತ ಸಕ್ಕರೆ ಮನುಷ್ಯನ ದೊಡ್ಡ ಕರುಳಿನ ಮೇಲೆ ತುಂಬ ಪರಿಣಾಮ ಬೀರ್ತಾ ಇದೆ. ದೇಹದಲ್ಲಿ ವಿಟಮಿನ್ ಎ ಹಾಗೂ ಬಿ ಸತ್ವಗಳನ್ನು ನಾಶ ಮಾಡ್ತಾ ಇದೆ. ಹೃದಯದ ಮೇಲೂ ದುಷ್ಪರಿಣಾಮಗಳನ್ನು ಇದು ಉಂಟು ಮಾಡ್ತಾ ಇದೆ. ಅಲರ್ಜಿ ಹೆಚ್ಚಾಗುತ್ತದೆ, ಹಲ್ಲಿನ ತೊಂದರೆ, ಜಠರದಲ್ಲಿ ಆಮ್ಲ ಹರಿಯುವಿಕೆ, ದೇಹದಲ್ಲಿ ಪೋಷಕಾಂಶಗಳ ಕೊರತೆ, ಬೊಜ್ಜು ನಿರ್ಮಾಣ, ಜೀವಕೋಶಗಳ ನಾಶ, ಹೀಗೆ ದೇಹದ ಕಾಣದೆ ಹುದುಗಿರುವ ರೋಗಗಳು ಉಲ್ಬಣಗೊಳ್ಳುವುದು ಸೇರಿಕೊಂಡಂತೆ ಕ್ಯಾನ್ಸರ್ ರೋಗವು ತಗಲುವ ಸಾಧ್ಯತೆಗಳು ತುಂಬಾ ಇರುತ್ತೆ. ಇಂತಹ ಸಕ್ಕರೆಯನ್ನು chocolate ಉತ್ಪಾದನೆಯಲ್ಲಿ ಬಳಸಿರಲು ಸಾಧ್ಯತೆಗಳುಂಟು. ಇದು ಅತ್ಯಂತ ಅಪಾಯಕಾರಿಯಾದ ಅಲಾಕ್ಸಿನ್ ಆಧಾರಿತ ಮೈದಾ ಹಿಟ್ಟಿನೊಂದಿಗೆ ಗಂಧಕಯುಕ್ತ ಬಿಳಿ ಸಕ್ಕರೆಯನ್ನು ಬಳಸಿ ಉತ್ಪಾದನೆಯಾಗುತ್ತಿರುವ chocolate ನಮ್ಮ ಮಕ್ಕಳ ಆರೋಗ್ಯಕ್ಕೆ ಎಷ್ಟು ಹಾನಿ ಮಾಡಲು ಸಾಧ್ಯ ಎಂದು ಹಿರಿಯರು ಆಲೋಚನೆ ಮಾಡಬೇಕಾಗಿದೆ. ಮೊಟ್ಟೆ ಉತ್ಪಾದಿಸುವ ಕೋಳಿಗಳಿಗೆ ಸದೃಢವಾದ ಕಾಲುಗಳಿರುವುದಿಲ್ಲ. ಅತ್ಯಂತ ಕಡಿಮೆ ಸಮಯದಲ್ಲಿ ಕೋಳಿ ಮಾಂಸವನ್ನು ಬೆಳೆಸಿಕೊಳ್ಳಲು ಬೇಕಾದ ಆಹಾರವನ್ನು ಸ್ಟಿರಾಯ್ಡ್ನೊಂದಿಗೆ ಅಂದರೆ ಪ್ರಚೋದಕ ರಾಸಾಯನಿಕಗಳನ್ನು ಬೆರೆಸಿ ಇದು ತಿನ್ನಲಾಗ್ತಾ ಇದೆ. ಇದರಿಂದಾಗಿ ಸಮಯದ ಅಭಾವದಿಂದ ಕಾಲಿನ ಎಲುಬುಗಳು ವೃದ್ಧಿಯಾಗದೆ ಕೇವಲ ಕೃತಕ ಮಾಂಸ ವೃದ್ಧಿಯಾಗ್ತಾ ಇರುತ್ತದೆ. ಪ್ರಾಣಿಗಳಲ್ಲಿ ಮನುಷ್ಯರಲ್ಲಿ ರೋಗ ನಿರೋಧಕ ಶಕ್ತಿ ಇರುವುದು ಎಲುಬಿನ ಒಳಗಡೆ ಇರುವ ಮೂಳೆ ಮಜ್ಜೆಯಲ್ಲಿ ಮೂಳೆಗಳು ವೃದ್ಧಿಯಾಗುವಾಗ ಮಜ್ಜೆ ವೃದ್ಧಿಯಾಗುತ್ತದೆ. ಮೂಳೆಗಳೇ ಇಲ್ಲದ ಕೋಳಿಗಳಲ್ಲಿ ಮಜ್ಜೆ ಇರಲಾರದು. ಮಜ್ಜೆ ಇರದ ಕೋಳಿಯಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಇರಲ್ಲ. ಇಂತಹ ಕೋಳಿಗಳ ಮಾಂಸದಲ್ಲಿ ಹಾಗೂ ಮೊಟ್ಟೆಗಳಲ್ಲಿ ರೋಗ ನಿರೋಧಕ ಶಕ್ತಿ ಇರುವುದಿಲ್ಲ. ಇಂತಹ ಆಹಾರದ ಬಳಕೆ ಆರೋಗ್ಯಕ್ಕೆ ಅಪಾಯಕಾರಿ. ಕೃತಕ ಮಾಂಸಕ್ಕಾಗಿ, ಮೊಟ್ಟೆಗಳಿಗಾಗಿ ಕೋಳಿಗಳನ್ನು ಸಾಕುವ ಪದ್ಧತಿಯಿಂದ ಉತ್ಪಾದನೆಗೊಂಡ ಮೊಟ್ಟೆಗಳನ್ನು chocolate ಕಂಪನಿಗಳು ಬಳಕೆ ಮಾಡ್ತಾ ಇವೆ. ಡಾಲ್ಡಾವನ್ನು ಹೇಗೆ ತಯಾರಿಸುತ್ತಾರೆ ಅಂತ ನೋಡೋಣ ಬನ್ನಿ. ಅಮೆರಿಕ ಹಾಗೂ ಯುರೋಪ್ ದೇಶಗಳಲ್ಲಿ 90% ಜನ ಮಾಂಸಾಹಾರಿಗಳಾಗಿದ್ದಾರೆ. ದನಗಳನ್ನು, ಹಂದಿಗಳನ್ನು, ಕೋಳಿಗಳನ್ನು ಅವರು ತಿಂತಾ ಇದ್ದಾರೆ. ಇಂತಹ ಪ್ರಾಣಿ ಪಕ್ಷಿಗಳನ್ನು ಕೈಗಾರಿಕಾ ಮಾದರಿಯಲ್ಲಿ ಲಕ್ಷ ಲಕ್ಷಗಳಲ್ಲಿ ಸಾಕಣೆ ಮಾಡಲಾಗುತ್ತಿದೆ. ಪ್ರಚೋದಕಗಳಿಂದ ಕೂಡಿದ ಆಹಾರ ಧಾನ್ಯಗಳನ್ನು ಅವಕ್ಕೆ ಒದಗಿಸ್ತಾ ಇದ್ದಾರೆ. ಅತಿ ಕಡಿಮೆ ಸಮಯದಲ್ಲಿ ಪ್ರಾಣಿಗಳ, ಪಕ್ಷಿಗಳ ಮಾಂಸ ವೃದ್ಧಿ ಮಾಡಲಾಗ್ತಾ ಇದೆ. ಮೂಳೆ, ಮಜ್ಜೆ ಬೆಳೆಯದೆ ಒಂದೇ ಸ್ಥಳದಲ್ಲಿ ಕೂಡಿ ಹಾಕಿ ಮಾಂಸವನ್ನು ಪಡೆಯಲಾಗ್ತಾ ಇದೆ. ಇಂತಹ ರೋಗ ನಿರೋಧಕ ಶಕ್ತಿ ಇಲ್ಲದ ಬಹುಸಂಖ್ಯಾತ ಪಶು ಪಕ್ಷಿಗಳನ್ನು ಯಂತ್ರಗಳ ಮುಖಾಂತರ ಅಗತ್ಯ ಮಾಂಸವನ್ನು ಬೇರ್ಪಡಿಸಿ ಜನರಿಗೆ ತಿನ್ನಲು ಮಾರಾಟ ಮಾಡಲಾಗ್ತಾ ಇದೆ. ತಿನ್ನಲು ಯೋಗ್ಯ ಅಲ್ಲದ ಹಾಗೂ ತಿಂದ ನಂತರ ಉಳಿತಾ ಇರೋ ಮಾಂಸ, ಮೂಳೆ ಎಲ್ಲವನ್ನು ಒಂದು ಕಡೆ ಗುಡ್ಡೆ ಹಾಕಲಾಗ್ತಾ ಇದೆ. ಬೃಹತ್ ಗಾತ್ರದ ಬಾಯ್ಲರ್ಗಳಲ್ಲಿ ಹಾಕಿ ವಿದ್ಯುತ್ ಬಳಸಿ ಕುದಿಸಲಾಗ್ತಾ ಇದೆ. ಇದು ಕುದಿಯುತ್ತಾ ಕಬ್ಬಿನ ಅಂಶ ಮೇಲಕ್ಕೆ ತೇಲಿ ಬರ್ತಾ ಇದೆ. ರಸಾಯನಗಳನ್ನು ಬಳಸಿ ಡಬ್ಬಗಳಲ್ಲಿ ತುಂಬಿ ಡಾಲ್ಡಾ ಎಂಬ ನಾಮಕರಣದೊಂದಿಗೆ ಪ್ರಪಂಚದಾದ್ಯಂತ ಮಾರಾಟ ಮಾಡಲಾಗ್ತಾ ಇದೆ. chocolate ತಿನ್ನುವುದು ಮತ್ತು ತಿನ್ನಿಸುವವರು ಮೈದಾ ಹಿಟ್ಟು, ಸಕ್ಕರೆ, ಮೊಟ್ಟೆಗಳೊಂದಿಗೆ ತಿಂದು ಬಿಸಾಡಿದ ಮಾಂಸದ ಕೊಬ್ಬನ್ನು ಸೇರಿಸಿ ತಯಾರು ಮಾಡಿದ ನಮ್ಮ ಪ್ರೀತಿಯ chocolate ನಮ್ಮ ಮಕ್ಕಳ ದೇಹಕ್ಕೆ ಎಷ್ಟು ಅಪಾಯಕಾರಿ ಅಂತ ನಾವು ಯೋಚನೆ ಮಾಡಬೇಕಾಗಿದೆ ವೀಕ್ಷಕರೇ. ಮೈದಾ ಹಿಟ್ಟು, ಸಕ್ಕರೆ, ಮೊಟ್ಟೆ ಮತ್ತು ಡಾಲ್ಡಾಗಳನ್ನು ಸೇರಿಸಿ chocolate ಉತ್ಪಾದಿಸಲಾಗ್ತಾ ಇದೆ. ಆದರೆ ಐದನೇ ಕಚ್ಚಾ ವಸ್ತುವಾಗಿ ಜಿರಳೆಗಳು 4% ಚಾಕಲೇಟ್ನಲ್ಲಿ ಸೇರಿಕೊಳ್ತಾ ಇದೆ. ಇದರಿಂದಾಗಿ chocolate ಉತ್ಪಾದನೆಯನ್ನು ಮೈದಾ ಹಿಟ್ಟು, ಸಕ್ಕರೆ, ಮೊಟ್ಟೆ ಹಾಗೂ ಡಾಲ್ಡಾ ಜೊತೆಗೆ ಜಿರಳೆಗಳು ಸೇರ್ತಾ ಇವೆ ಎಂಬುದನ್ನು ಅಮೆರಿಕಾದ ಆರೋಗ್ಯ ಸಂಸ್ಥೆ ಈಗ ದೃಢಪಡಿಸಿದೆ. ಕುರಿ ಕೋಳಿಯನ್ನೇ ತಿನ್ನುವಾಗ ಒಂದೆರಡು ಜಿರಳೆ ತಿಂದರೆ ಏನಾಯಿತು ಎಂಬ ಪ್ರಶ್ನೆಯನ್ನು ಮಾಂಸಾಹಾರವನ್ನು ಸೇವನೆ ಮಾಡುವವರು ಸಹಜವಾಗಿ ಹಾಕಿಕೊಳ್ಳಲು ಸಾಧ್ಯ. ಆದರೆ ಜಿರಳೆಗಳು ಮಾನವನ ದೇಹಕ್ಕೆ ಅತ್ಯಂತ ಅಪಾಯಕಾರಿ ಎಂದು ದೃಢಪಟ್ಟಿದೆ.
ಜಿರಳೆಗಳು ಅತಿ ಸೂಕ್ಷ್ಮವಾದ ಕೀಟಗಳನ್ನು ತಮ್ಮ ಕಾಲುಗಳಲ್ಲಿ ಮತ್ತು ದೇಹದ ಇತರೆ ಭಾಗಗಳಲ್ಲಿ ಅದು ಅಳವಡಿಸಿಕೊಂಡಿರುತ್ತದೆ. ಇವುಗಳ ವಾಸನೆಯಿಂದಲೇ ಹಲವಾರು ಪುಪ್ಪಸ ರೋಗಗಳಿಂದ ಶ್ವಾಸಕೋಶದ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗುತ್ತೆ. ಹಾಗಿರುವಾಗ 4% ಜಿರಳೆಗಳನ್ನು ನಮ್ಮ ಮಕ್ಕಳು chocolate ಜೊತೆಗೆ ತಿನ್ನುವುದರಿಂದ ಆಗುವ ದುಷ್ಪರಿಣಾಮಗಳನ್ನು ನಾವೇ ಆಲೋಚನೆ ಮಾಡಬೇಕಿದೆ. ಇಂತಹ ಅಪಾಯಕಾರಿಯಾದ ಕಚ್ಚಾ ವಸ್ತುಗಳನ್ನು ಬಳಸಿ ಉತ್ಪಾದನೆ ಮಾಡಿದ ಚಾಕಲೇಟ್ಗಳನ್ನು ಸುಂದರವಾದ ಹೆಸರಲ್ಲಿ ಬಣ್ಣ ಬಣ್ಣದ ಪ್ಯಾಕೆಟ್ಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅದರ ಸುವಾಸನೆಗೆ ಜಿರಳೆಗಳು ಆಕರ್ಷಿತಗೊಂಡು ಕ್ಷಣಾರ್ಧದಲ್ಲಿ ಅದು ಕೂಡ ಸಾಯುತ್ತಾ ಇದೆ. ಅದೇ ವಾಸನೆಗೆ ರುಚಿಗೆ ಆಕರ್ಷಿತಗೊಳ್ಳುವ ನಮ್ಮ ಮಕ್ಕಳು ಸಾವಧಾನವಾಗಿ ಸಾವನ್ನು ಕೂಡ ಅವರೇ ಆಕರ್ಷಿಸ್ತಾ ಇದ್ದಾರೆ. ಪ್ರೀತಿಯಿಂದ ತಿಂದು ಮಧುಮೇಹಿಗಳಾಗುತ್ತಿದ್ದಾರೆ. chocolate ನಮ್ಮನ್ನು, ನಮ್ಮ ಮಕ್ಕಳನ್ನು ದುಃಖದ ಮಡುವಿಗೆ ತಳ್ತಾ ಇದೆ. ಅದೇ chocolate ಮೈದಾ ಹಿಟ್ಟು, ಸಕ್ಕರೆ, ಮೊಟ್ಟೆ, ದಾಲ್ಡಾ ಉತ್ಪಾದನೆ ಮಾಡುವ ಕಂಪನಿಗಳಿಗೆ, ಮಧುಮೇಹ ರೋಗಕ್ಕೆ ಬಳಸುವ ಔಷಧಿಗಳ ಕಂಪನಿಗಳಿಗೆ ಸಂಪತ್ತನ್ನು, ಸಂತೋಷವನ್ನು ನೀಡ್ತಾ ಇದೆ. chocolate ಯಾರಿಗಾಗಿ? 10 ಬಾರಿ ಆಲೋಚಿಸಿ. ಈ ಕುರಿತು ತಿಳಿದುಕೊಳ್ಳಲು ಪ್ರತಿಯೊಬ್ಬರೂ ಮುಂದಾಗಬೇಕೆಂದು Gramaswarajya Media ದ ಆಶಯವಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswaraj Media.